ಇರ್ತತ್ಲ ನಂದ.
ಬಾಳ್ ಬ್ಯಾನಿ ಆತೇನ್ರಿ?
ಓ ನಿಂದ ಯಪ್ಪ ಬಾ ಮುಂದಕ್.
ಭಾಳ ಬ್ಯಾನೆ ಆತನ್ರಿ, ಭಾಳ ಬ್ಯಾನೆ ಆಗೈತೆ.
ಕುಸ್ತಿ ಹಿಡಿಸು, ಕುಸ್ತಿ ಹಿಡಿಸು.
ಬಾಳ್ ಚಂದ ಅದಿರ ಮತ್ತ.
ಯಾರ್ ಗೆಲ್ತಾರ ಅವ್ರ ನಮ್ಮ ಮದುವೆ ಆಕಿನ್.
ಬಾಳ್ ಚಂದ ಅದಿರ ಮತ್ತ.
ಕುಸ್ತಿ ಮಕ್ಕಳ ಇಬ್ಬರು
ಇಬ್ರು ಅಕಸ್ಮಾತ್ ಸವಾನಂಗೆ ಅದೀವಿ ಅಂದ್ರ,
ಇನ್ನೊಮ್ಮೆ ಇನ್ನೊಮ್ಮೆ ಮಾಡುದು.
ಮತ್ತು ಸವಾನಂಗೆ ಅದೀವಿ ಅಂದ್ರ
ಮೂರನೇದವ್ ಕೊಡ್ತಾನ ನಮ್ಮಪ್ಪ.
ಹಂಗ ಮಾಡೋದು ಬೇಡ. ಖಂಡಿತ ಏನ್ ಆಕತಿ ಆಗ್ಲಿ.
ತಾಕತ್ ಐತಿ ಇಲ್ಲ ನಿನಗ? ಹೋಗಿ.
ಹಾ, ಹೋಗಿ ಕುಸ್ತಿ.
ಬಾಳ್ ಚಂದ ಅದಿರ ಮತ್ತ. ಬ್ಯಾನಿ ಆತೇನ್ರಿ? ಬಿಟ್ಟಿರೇನ್ರಿ? ಬಿಟ್ಟಿರೇನ್ರಿ?
ಚಿನ್ನು ಗೊತ್ತನ್ರಿ?
ತಮ್ಮ ಈಗೇನ್ ಬೇಡ ಕುಸ್ತಿ ಹಿಡು, ಮತ್ತೆ ಅರ್ಬಿ ಹೊಲಸು ಮಾಡ್ಕೋದ್ ಬೇಡ.
ಇಬ್ಬರಿಗೆ ಜಗಳ ಹಚ್ಚುವಂಕ ಅಂತ ಆಕಿ. ಹಾ,
ನೀ ಸುಮ್ಮನೆ ಹೋಗ್ಬಿಡ, ನಾ ಮದುವೆ ಆಗ್ಬಿಡ್ತೀನಿ.
ಚಿನ್ನು ಗೊತ್ತನ್ರಿ?
ಹಂಗ್ಯಾಂಗ ಹೊಕ್ಕಿಲಿ?
ಹಾ
ಬೆಳತಾನ ಮಾಡಿ ಬೆಳಿಗ್ಗೆ ಎದ್ದು ನಿನ್ ಕೊಟ್ಟು ಹೋಗ್ಲಿ ಮಗನ.
ಹಾ,
ಚಿನ್ನು ಗೊತ್ತನ್ರಿ?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ನನಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ನನಗ್ಯಾವ ಹೂಬಳ್ಳಿ.
ಹೌದ
ಏನ ತಿಳಿದಂಗ ಹೊಂಟಿ ಮಳ್ಳಿ, ಏನ ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬಾರವಳ್ಳಿ, ನನ್ನ ಅಂಗಳಕ ಬಾರವಳ್ಳಿ.
ಹೌದು. ನಮ್ಮಪ್ಪ
ಎಲ್ಲಾರು ಮಾಡ್ತಾರಂತೇಳಿ ನಾವು
ಮುಂದಿಂದ ಹೇಳ.
ಮಾಡೀವ್ರಿ ಲವ್ವ,
ಓ
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ.
ಲವ್ ಮಾಡಿ
ಹೌದು.
ಲವ್ ಮಾಡಿದಂಗ ಮಾಡಿ ವಾಡಿದರ ಹುಡುಗ ಬಿಟ್ಟ ಹೋದ್ಲು ಬವ್ವ. ಆಕಿ ಹಗರಿಲ್ಲೊಲ ಸುಮವ್ವ, ಆಕಿ ಹಗರಿಲ್ಲಲ ಸುಮವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ವಾಡಿದರ ಹುಡುಗ ಬಿಟ್ಟ ಹೋದ್ಲು ಬವ್ವ. ಆಕಿ ಹಗರಿಲ್ಲೊಲ ಸುಮವ್ವ, ಈಕಿ ಹಗರಿಲ್ಲೊಲ ಸುಮವ್ವ.
ಚಿಪ್ಪಾಡಳೆ ಚಿಪ್ಪಾಡಿ.
ಏ
ಶಿರೋಳ ಸ್ಮವ್ವ
ಚುಟ್ಟ ಬೇಕೇನ್?
ನಮ್ಮ ನಮ್ಮ
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ? ಚಿಪ್ಪಾಡಳೆ ಚಿಪ್ಪ. ಚಿನ್ನು ಗೊತ್ತನ್ರಿ?
ಚಪ್ಪಾಳಿ
ಚಿನ್ನು ಗೊತ್ತನ್ರಿ?
ಚಿಪ್ಪಾಡ ಚಿಪ್ಪಾಡಿ. ಆಯ್, ನೀವು ಕುಸ್ತಿ ಹಿಡಿ ಅಂದಾರೋ ನಮ್ಮಪ್ಪ, ಏನ್ ನಿಮ್ ಹಾಡ ಹಾಡ ಅಂದಾರೋ?
ಇಲ್ಲ, ನಿನ್ನ ನೆನಪಿನ್ಯಾಗ ನನ್ನ ಮನಸ್ಸಿನ್ಯಾಗ ದಸ್ ದಸ್ ಅನ್ನತತಿ. ಅದಕ್ಕೆ ಹಾಡ ಉಕ್ಕಿ ಉಕ್ಕಿ ಹರಿಯಾತಾವ.
ಬೇಕಾಗಿಲ್ಲ. ಕುಸ್ತಿ ಹಿಡಿ, ಕುಸ್ತಿ ಹಿಡಿ, ಕುಸ್ತಿ ಹಿಡಿ,
ಹೊಕ್ಕಕ್ಕ ಹೊಕ್ಕ.
ಯವ್ವ, ಇಬ್ರು ಮಂಗ್ಯಾನ ಮಕ್ಳು ಕುಸ್ತಿ ಹಿಡಿಯೋ ಮಕ್ಳು ಅಲ್ಲವ್ರ.
ಕುಸ್ತಿ ಹಿಡಿಸಪ್ಪ. ನಾ ಹೋಗ್ಲೇ ಹಂಗಾರ?
ಒಂದ್ ಎರಡು ಕ್ವಶನ್ ಕೇಳೋರ್ನ.
ಬ್ಯಾಡ, ಕುಸ್ತಿನ ಹಿಡ್ಸು.
ಕುಸ್ತಿ ಹಿಡುದಿಲ್ಲವ್ರ.
ಹಿಡ್ಸತನ್ನ
ಹಿಡಿರ ಮಕ್ಕಳೇ, ಹಿಡಿರ.
ಅಲ್ಲ.
ಬಾಂಡೆಗಾರೇನ್ರಿ?
ನೀನ ಬಾ, ಹಿಡಿಯ.
ಹಿಂಗಾಗೇನ ಕೆಲಸ ಆಗುಲ್ತಮ್ಮ ಇದು.
ಹಿಡ್ರಿ ಹಿಡ್ರಿ.
ಒಂದ ಹೊಡಿ ಒಂಬತ್ತ ಲಾಸ್ಟಿಗೆ ನೀನ್ ಬಿಟ್ಟು ಹೋಕಿವ್.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸದ ಭಾಗ್ಯ ಕುರುಬನ ರಾಣಿಯಾಗುವ.
ಗಿಲಿ ಗಿಲಿ ಪೋರಿ ಚಂಡುಮಲ್ಲ ಜೋಡಿಯಾಗುವ, ಬಯಸದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ ಏ ರಾಣಿ ನನ್ನ ಮ್ಯಾಳಗಿ ಮ್ಯಾಗ ನೀ ಆಡುವ ಆಡುವ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸದ ಭಾಗ್ಯ ಕುರುಬನ ರಾಣಿಯಾಗುವ.
ಮಾಡಿಸ್ ಪಾಟ್ನ ಮದಿ ಮಾಡಸ.
ಮಾಲಿ ತೊಂಬರ್ರಿ ಪಾಯನ.
ಇವ್ ಕುಸ್ತಿ ನಡಿವಲ್ರು ಯಾವಾಗ ಬರ್ತೀವಿ.
ನೇಗಂಗಿಲ್ಲ ಅವ್ರಿಗೆ ಕುಸ್ತಿ ಹಿಡಿದು ನೇಗುವಲ್ದು.
ಅಲ್ಲ, ಅವ ಹಂಗ ಬಡದ ಬಡಿಯವ, ನೀ ಹಂಗ ಕುಣಿದ ಕುಣಿಯಾಕಿ ನಮ್ಮ ನಿಂತ ನಾಗ ಎದುರ್ಸೊಂದಿಲ್ಲ ಬೇರೆ. ಸೋಮಯ್ಯ ಬಸ ಹಿರೇಮಠ ಹಾಗೂ ಕಂಪ್ನಿ ಸಾರ್ಕವಾಗಿ 500 ರೂಪಾಯಿ ಅವರು ಐರನ್ ಹಾಕಿದಾರೆ. ತುಂಬ ಧನ್ಯವಾದ.
ಬರೋ ಮುಂದೆ ಏನು ತಂದೆ ಇಲ್ಲ ಏನ್ ನೀವು? ಏ ನಿಮ್ಮ 10 ರೂಪಾಯಿ ಮಾಲ್ ಹುಟ್ಟಿಲ್ಲ ನಿಮ್ಮ ಕಬ್ರಿ ಗಿಡದ ಒಯ್ದು
ತಂದಿದ್ದೀವಿ. ನಿನ್ನ ಚಿತ್ನ್ಯಾಗ ಯಾರು ತಗೊಂಡ್ ಅವ್ರಿಗೆ ಗೊತ್ತಾಗ್ಲಿಲ್ಲ.
ದೋಸ್ತ, ಅಲ್ಲ ನೀ ನಡೆದ್ ಬಿಡು ಇದೇಪ್ಪ, ನಾ ಮಾಡ್ಕೊಂಡು ಒಳ ಹೋಗ್ಕೊಂಡು.
ಒಟ್ ನನ್
ಬಿಟ್ಟು ಹೋಗೋ ಮನಸ್ಸಾಗಲ್ದು ಬಿಡ್ಲೆ.
ಪಟ್ನ ಪ್ರಯತ್ನ ಮಾಡ್ಲಿ ನಾ ನಿಮ್ ಜೋಡಿ ಕೂಡಿ.
ಅಲ್ಲ ಅವೇ ಇಲ್ಲಿ ಏನ್ ಮಾಡಿ ತಗೋ, ಇಲ್ಲಿ ಆಗೇಲೆ ಒಳಗ ಮಕ್ಕೊಂಡಿದ್ನ್ಯಾ. ಈಗೇನು ನೀನು ಹಾಕ ಹಿಂಗ ಸೋಗ ಮಾಡತ್ತಲ್ಲ ಮರನ ಈಗೆ.
ನಾ ಹಿಂಗ ಮಾಡಾಕಿ ಮುಕ್ಕೊಂಡಿದ್ದಿ ಏನಂತ?
ಆಗೇಲೆ ಒಳಗೆ ಮಕ್ಕೊಂಡಿದ್ನ್ಯಾ. ಒಂದು ದೊಡ್ಡದೊಂದು ಕನಸು ಬಿತ್ತು. ನೀ ಬಂದ ನನ್ನ ಲೊಚ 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 ಗಿಸ್ ಕೊಡತ್ತಿದ್ಯಾ
ಏಯ್
ನಾನು ಬಸವರಾಜ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ, ಆದರೆ ಅವನು ನನಗೆ ಸಿಗುತ್ತಿಲ್ಲ.
ಕಣ.
ಈ ವಿಡಿಯೋ ಅವನಿಗೆ ಕಳುಹಿಸಿ.
ಯಾವ ಬಸವರಾಜ? ಉದ್ಪುಡಿ ಬಸವರಾಜ ಎಲ್ಲಟ್ಟಿ ಬಸವ
ಅದ್ರಾಗ ಬಸವನವ್ರು ಭಾಳ ಅದಾರ. ಏನ್ ನರ್ಗುಂದ್ ಬಸ್ಯಾನ ಏನು ಮಾಡ್ಯದ ಬಸ್ಯಾನ ತನಿಖೆ ಆತವಲ್ಲ.
ಅಲ್ಲ
ಹೋದ್ರ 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 ಮಂತ್ರ ಹೋದ್ರಿ.
ಇತ್ತ ಭಾಳ ಊತಾರೆ ಎಲ್ಲಾರು.
ದೋಸ್ತ,
ಒಂದಿಟ ಹೆಸರು ಹೇಳ ತಮ್ಮ. ಮತ್ತ
ಹೆಸರು ಹೇಳತ್ ನೋಡಿ ಹೇಳ.
ಹಗ್ಗಿಲ್ಲೇ ಬಡದ್ರ ಮಗ್ಗದ ಬರ್ತಾಳೋ. ನಾಟಕ ಹೆಸರು ಏನೈತೆ ನಂಗೆ ಗೊತ್ತಿಲ್ಲ.
ಆವು
ಲಸ್ಮವ್ವ,
ಲಗಮವ್ವ
ಶಿರೋಳ್ ಲಸ್ಮವ್ವ.
ಲಸ್ಮ ನನಗೆ ಲಗಮವ್ವ ಅಂದಂಗ ಆತಳ.
ಹೇಳ್ಯಾ ಗೋಡ್ಯಾಗ ತಗಿನಿ ಹಾಕ್ಯಾರ ಸಗಣಿ ತಿಕ್ಕಿ ನೋಡಂದ್ರ ನೆಕ್ ನೋಡ್ತಾನ ರಾಮೆ.
ಎಟ್ಟು ಬರ್ಗೆಟ್ಟಿಲ್ಲ ತಗನೀನು ನೆಕ್ಕಾಕತ್ತಿನ.
ಯಪ್ಪ ನಡಿ, ಕಾತಾಗಾದಿ ರೆಡಿ ಮಾಡಿ ನಡಿ, ಬಂದಿವ್
ಫಸ್ಟ್ ನೈಟ್ ಎಲ್ಲಿ ಏನು ಗೌಡ್ರ ಮಡ್ಡಿಗೋ ಏನು ಇಲ್ಲ ವಿಡಿಯೋ ಸಂಧ್ಯಾಗೋ ಅದೆಲ್ಲ ಪಾಡ ಬೇಡ, ಅವ್ನ ಹೊರ ಕಳಿಸ್ತೀನಿ ಗಾಳಿ ಬೀಸ್ತಾನ.
ನಿಮ್ಮ ಮನೆಗೆ.
ದನ ಸಡ್ಡ.
ಅಂದ್ರ ಫಸ್ಟ್ ಮದ್ವಿ ನಾನು ಮಾಡ್ಕೊಂಡ್ ಇವ್ ಫಸ್ಟ್ ನೈಟ್ ಈ ಮಗ ಬರವಣ.
ಅಲ್ಲ ತಂಗಿ ಅಂತೇಳಿ ಆಗಿನ ಈಗ ಕರ್ಕೊಂಡು ಹೋಗ್ಕನ್ನಲ್ಲ, ಯಾಕೆ ವಿಚಾರ ಮಾಡಕತ್ತಿ?
ಓಯ್
ನೀ ಏನಾರ ನೀವ ಈತ ಮಾರ್ಯಾಕ ಕೂಡಿ ನನಗೆ ತಂಗಿನ ಬ್ಯಾಡ, ತಂಗಿ ಅಂದಿ ಹಂಗೆ ಹರ್ಕೊಳಂಗಾಕತ್ತಿ.
ಅಲ್ಲಲ್ಲ, ಏಯ್ ಕಿಸಬಾಳೆ ಕಿಸಬಾಯಿ, ನಿಮ್ಮ ತಂಗಿಗೆ ಎತ್ ಬೇಕ ಮಾತಾಡ್ತೇನ?
ಇಲ್ಲ ಹಳ್ಳೆ ನಿನ್ ಲಗ್ನ ಆತು ನಾನು ಜೋಡಿ ಕುಬಸಾಕತ್ತಿ.
ಹಾ ಅವ್ ನೋಡು
ಆರಾಮದೀನಿಪ್ಪ, ನಡಿಯಪ್ಪ ನಾನು ಬರ್ಲಾ? ನಡಿ ಬಾ, ಬರೀ ಇದನ್ನ ಮಾಡೋದು ಬೇಡ, ಬಾ ಹೋಗುನು.
ನಡಿ ಸಾಟ್ ನಮ್ಮ ಒಂದೆರಡು ಮಕ್ಕಳ ಹಡದ ಒಂದ್ ದೇವ್ರು ಹೋಗಿ ನಡಿ ಹಂಗಾರ ಮತ್ತೆ.
ಪಟ ಪಟ ದೇವ್ರಿಗೆ ಹೋಗಿ ಬಂದ್ಬಿಡುನು ಬಾ.
ಲಾವಣ್ಯ, ಏ ಲಾವಣ್ಯ, ಈಗ ಸಮಯ ಎಷ್ಟು? ಬೆಳಗಿನ 5:45 ಸೂರ್ಯೋದಯವಾಗುತ್ತಿದೆ, ಇನ್ನು ಏನು ಮಾಡುತ್ತಿರುವೆ?
ಬನ್ನಿರಿ, ಎಲ್ಲ ಹಣ ಆಭರಣ ಕಾಗದಗಳನ್ನ ಈ ಬ್ಯಾಗಿಗೆ ಹಾಕ್ತೆ.
ನೋಡುವ ಕಿಟಕಿಯಿಂದ ಆಚೆ ಸುವರ್ಣ ಕಿರಣದೊಳೊಂದಿಗೆ ಅರುಣೋದಯಗೊಳ್ಳಲು ಆ ಸೂರ್ಯ ಹೇಗೆ ಕಂಗೊಳಿಸುತ್ತಿದ್ದಾನೆ.
ಹೌದು, ಎಷ್ಟೊಂದು ರಮಣೀಯವಾಗಿ ಕಾಣ್ತಾ ಇದ್ದಾನಲ್ಲಿವೆ ಆ ಭಾಸ್ಕರ. ಕತ್ತಲೆಯನ್ನ ಹೊಡೆದೋಡಿಸಲು ಅದೆಷ್ಟು ಅವಸರದಿಂದ ಬರುತ್ತಿದ್ದಾನೆ.
ಇಳೆಯ ಮಳೆ ಬಿಸಿಲಿನಲ್ಲಿ ಅರಳಿದ ಕುಸುಮದ ರಸ ಹೀರಲು ರಸಿಕ ಭ್ರಮರಕ್ಕೆ ಅನುವು ಮಾಡಿಕೊಡಲು ಅವಸರ ಬರುತ್ತಿದ್ದಾನೆ. ಆ ರಸಿಕನಿಗೆ ಅನುವು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವೆ.
ಪ್ರತಿ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ನೀಡುತ್ತಾ ನಡೆಯಲಿದ್ದೇನೆ. ನಡೆಯಿರಿ, ನಮ್ಮ ಯಜಮಾನರು ಬರೋ ವೇಳೆ ಆಯ್ತು, ಬೇಗ ಇಲ್ಲಿಂದ ಓಡಿ ಹೋಗೋಣ.
ಕ್ಷಣಾರ್ಧದಲ್ಲಿ ಇಲ್ಲಿಂದ ಯಾರಿಗೂ ಕಾಣದ ಹಾಗೆ ಹೋಗಿ ಬಿಡೋಣ. ಆದರೆ ಈ ನಿನ್ನ ನಗುವಿನ ನೋಟ, ಸುಂದರ ಮೈ ಮಾಟ, ಹೀಗೆ ನನ್ನ ಮುಟ್ಟಿ ಮುಟ್ಟಿ ಈ ತುಟಿ ಕಚ್ಚಿ ನಿಲ್ಲಬೇಕೆನಿಸುತ್ತಿದೆ.
ನಾನು ಅಷ್ಟೊಂದು ಸುಂದರಿಯೇ?
ಏನಾಯ್ತು ಅಂಬಿಕಾ? ಲಾವಣ್ಯ, ಏನಾಯ್ತು ಹೇಳು. ಆ ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾಬಾಲಕಿ, ನೃತ್ಯದಲ್ಲಿ ರಂಬೆ ಮೇನಕೆ, ಯುಕ್ತಿಯಲ್ಲಿ ಜ್ಞಾನ ದೇವತೆ, ಪ್ರತಿನಿ ಕೊಡುವ ಮುತ್ತು ಪಂಚಾಮೃತ ಬೆರೆತ ಅನ್ನದ ತುತ್ತು. ಆ ಮುತ್ತೊನ್ನೊಮ್ಮೆಗೆ ನನಗಿತ್ತು ಹಾಡಿ ಕುಣಿದು ಸಂತೈಸು ಬಾ.
ಆಯ್ತು ರಾಜಾ, ಬಾ.
ಓ ಪ್ರೀತಿಯೇ, I love you. Oh ಪ್ರೀತಿಯೇ, I love you.
ಓ ಹರ್ಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಸ್ವಲ್ಪ ಸ್ವಲ್ಪ ಕಣಗಳಿಗಿಂತ ನಿನಗೆ ಬಣ್ಣಗಳು, ನಿನ್ನಗಳಿಗಿಂತ ನಿನ್ನ ಹೃದಯಕ್ಕೆ ಕವನಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರ್ಷ, ಇದುವೇ ಮೊದಲ ಹರುಷ. ಲಾ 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 ಲಾ.
ಹಾ, ಹೋಗೋಣವೇ?
ಹಾ ಪ್ರಿಯ, ಹೋಗೋಣ.
ಮನೋರ, ನನ್ನ ಹೆಂಡತಿಯೊಂದಿಗೆ ನಿನ್ನ ತಂಗಿಯಾಗಿ ಬಂದ ಈ ರೀತಿ ವರ್ತನೆ ಮಾಡ್ತೀಯಲ್ಲ, ಏನಿದು ನಿಂದು?
ತಂಗಿಯ ಪ್ರೇಮ ಎಲ್ಲಿಂದ ಬರೆದಿದೆ ಶಶಿಧರ್? ಇದು ನಮ್ಮಿಬ್ಬರ ಕಾಮದ ಪ್ರೇಮದ ಪ್ರೇಯಸಿಯ ನೋಟ. ಇದು ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ. ನೀನಿವಳಿಗೆ ನಿಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆ ಆಗಿ ಪ್ರತಿ ಕ್ಷಣಕ್ಕೂ ನನ್ನ ಕಾಮ ದಾಹ ತೀರಿಸಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋರ, ನೀನೊಬ್ಬ ಮಹಾ ಮೋಸಗಾರ. ನನಗೆ ತಂಗಿ ಎಂದು ಸುಳ್ಳು ಹೇಳಿ ಈ ಏಸಿ ಹೆಣ್ಣನ್ನು ನನಗೆ ಕೈ ಹಿಡಿಸಿ ನನ್ನ ಅಧಿಕಾರಕ್ಕೆ ನನ್ನ ಘನತೆ ಮಾನ ಮರ್ಯಾದೆ ಕಳೆದು ಬಿಟ್ಟಲ್ಲೇ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ. ಈಗ ಸೂಟ್ ಮಾಡಿ ಸಾಯಿಸಿ ಬಿಡ್ತೇನೆ.
ನಿಲ್ಲಿಸಿರಿ ನಿಮ್ಮ ಮಾತನ್ನ. ಪೊಲೀಸ್ ಅಧಿಕಾರಿಯಾದ ಮಾತ್ರಕ್ಕೆ ನ್ಯಾಯ ತಿಳಿಯದೆ ಹಾಗೆ ಶೂಟ್ ಮಾಡಿ ಬಿಡೋದ? ನನ್ನನ್ನ ಪ್ರೀತಿಸಿದ್ದು ಅವನ ತಪ್ಪಲ್ಲ, ನನ್ನ ಬಗ್ಗೆ ತಿಳಿಯದೆ ನನ್ನನ್ನ ಮದುವೆ ಆದದ್ದು ನಿನ್ನ ತಪ್ಪು.
ಲಾವಣ್ಯ, ನಿನ್ನಂತ ಕಾಮ ತುಂಬಿದ ಪಿಸಾಸಿ ಹೆಣ್ಣೆಂದು ನಾನು ತಿಳಿದಿರಲ್ಲ. ನಿನ್ನನ್ನು ಮಾತು ನಂಬಿ ನನ್ನ ದೇವರಂತ ನನ್ನನ್ನು ಮನೆಯಿಂದ ನೂಕು ಹಾಕಿದೆ. ಆ ನನ್ನ ಕುರಿಕಾಯು ಬೀರನನ್ನು ಕೊಡಬಾರದು ಶಿಕ್ಷೆಯನ್ನು ಕೊಟ್ಟೆ. ನೀವಿನ್ನು ಬದುಕಿರಬಾರದು, ನಿಮ್ಮ ನೀಗಲೇ ಸೂಟ್ ಮಾಡಿಬಿಡುತ್ತೇನೆ.
ನಾನಂತೂ ನನ್ನ ಪ್ರಿಯಕರನಿಗಾಗಿ ಪ್ರಾಣ ಕೊಡಲು ಸಿದ್ಧಳಿದ್ದೇನೆ. ನೀನೀಗ ನೌಕರಿ ಕಳೆದುಕೊಂಡು ಹಾಳಾಗ್ಬೇಡ. ಮೊದಲು ಪಿಸ್ತೂಲನ್ನ ಕೆಳಗಿಳಿಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಕೆಳಗಿಳಿಸಿ.
ಮುಚ್ಚಲೇ ಬಾಯಿನ, ಮುಚ್ಚಲೇ ಬಾಯಿನ. ನಿಮ್ಮಂತ ಮೋಸ ವಂಚ ಮಾಡುವ ಕಾಮುಕರನ್ನು ಒದ್ದು ಬುದ್ಧಿ ಕೊಡಿಸಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ. ಈಗ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಿಬ್ಬರನ್ನು ಸುಮ್ಮನೆ ಬಿಡೋದಿಲ್ಲ.
ಶಶಿಧರ್, ಯಾಕೆ ಚೀರಾಡಿ ಗಂಟಲು ಹರಿದುಕೊಳ್ಳುತ್ತಿರುವೆ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿ ಇದ್ದಾಗ ಎತ್ತಬೇಕಾದ ಪಿಸ್ತೂಲ್ ಸಾದಾ ಸೀದಾ ಮನೆ ಉಡುಪಿನಲ್ಲಿದ್ದಾಗ ಎತ್ತಿದರೆ ಎತ್ತಿದ ನಿನ್ನ ಕೈ ನೌಕರಿಯಿಂದಲೇ ಹೊರಗೆ ಹೋಗಿಬಿಡುತ್ತದೆ. ಸರಿ ಹಿಂದಕ್ಕೆ, ಇಲ್ಲಾಂದ್ರೆ ನನ್ನ ಜೇಬಿನಿಂದ ನನ್ನ ಪಿಸ್ತೂಲ್ ಹೊರಬೇಕಾಗುತ್ತದೆ.
ನಾನಂತೂ ನನ್ನ ಪ್ರಿಯಕರನಿಗಾಗಿ ಸಾಯಲು ಸಿದ್ಧಳಿದ್ದೇನೆ. ನೀನೀಗ ನೌಕರಿ ಕಳೆದುಕೊಂಡು ಹಾಳಾಗ್ಬೇಡ. ಮೊದಲು ಪಿಸ್ತೂಲನ್ನ ಕೆಳಗಿಳಿಸಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಕೆಳಗಿಳಿಸಿ.
ಎಲ್ಲ ಎಸಿಯನ್ನೇ ಪೊಲೀಸ್ ಅಧಿಕಾರಿಯಾಗಿ ನನಗೆ ಎದುರಿಸುವೆಯಾ? ಕಾಮ ಪಿಸಾಚಿ ತುಂಬಿದ ನಿಮ್ಮಂತ ಸೂಳೆಯರು, ನಿಮ್ಮಂತ ಸೂಳೆ ಎಂದು ಇದ್ದರಲೇ ಒಂದು ಹೆಣ್ಣಿಂದ 10 ಹೆಣ್ಣು ಕಡುತ್ತಾರೆ ಈ ಹಾಳು ಸಮಾಜದಲ್ಲಿ. ಗಂಡನೇ ದೇವರೆಂದು ಬದುಕುವ ಪವಿತ್ರವಾದ ಹೆಣ್ಣನ್ನು ಅಪವಿತ್ರ ಮಾಡುವ ನಿಮ್ಮಂತ ಹೆಣ್ಣುಗಳಿಂದಲೇ ಹಾಳು ಆಗ್ತಾರಲೇ ರಂಡೆ. ಗಂಡನ ದೇವರೆಂದು ನಂಬಿ ಸದಾ ಬಯಸುವ ಆ ಪವಿತ್ರವಾದ ಹೆಣ್ಣುಗಳನ್ನು ಎಷ್ಟು ಹಾಳಾಗಿ ಹೋಯಿತು ಈ ಹಾಳು ಸಮಾಜ. ಈಗ ನಿಮ್ಮ ಈ ಇಬ್ಬರ ಪ್ರೇಮಿಗಳನ್ನು ಸುಟ್ಟು ಮಾಡಿ ಸಿಲ್ಲೇ ಸುಡಬೇಕಾಗುತ್ತದೆ. ಎಚ್ಚರ.
ಬೇಡ ಇನ್ಸ್ಪೆಕ್ಟರ್, ಸರಿ ಹಿಂದಕ್ಕೆ, ಇಲ್ಲಾಂದ್ರೆ ಇವಳು ನಾನೇ ಕೊಂದು ನಿನ್ನನ್ನು ಜೈಲು ಪಾಲು ಮಾಡಿ ನಿನ್ನ ಕಮ್ಮಿ ಅನ್ಸೋದು ಮಾಡ್ತೀನಿ. ಸರಿ ಹಿಂದಕ್ಕೆ.
ಮನೋಹರ,
ಎಲ್ಲಾ ಪಾಪಿ ನನ್ನ ಮಗನೇ, ನನ್ನೆದುರಿಗೆ ನನ್ನ ಸೂಟ್ ಮಾಡಿ ಈಗ ನನ್ನಿಂದ ತಪ್ಪಿಸಿಕೊಂಡು ಹೋದಲೇ ಮಗನೇ. ನೀನು ಎಲ್ಲಿ ಎಲ್ಲಿ ಆದರೂ ಇದ್ದರು ಹುಡುಕಿ ತಂದು ಕಾಟ ಕಾಟನೇ ಕಡಿದು ಬಿಡುತ್ತೇನೆ ಮಗನೇ, ಕಾಟ ಕಾಟನೇ ಕಡಿದು ಬಿಡುತ್ತೇನೆ. ಎಲ್ಲದಿಯೋ ಅದಾಮ.
ಅಂದು ರಾಮ ರಾವಣರ ಮಧ್ಯೆ ನಡೆಯಿತು ಮಹಾಯುದ್ಧ, ಭೀಮ ದುರ್ಯೋಧನರ ಮಧ್ಯೆ ನಡೆಯಿತು ಗದಾಯುದ್ಧ, ರಾಜ ಮಹಾರಾಜರ ನಡುವೆ ನಡೆಯಿತು ಖಡ್ಗದ ಯುದ್ಧ. ಆದರೆ ಇಂದು ನನ್ನ ಹಠ ಸಾಧಿಸಬೇಕಾದರೆ ನಡೆಯಬೇಕಿದೆ ಆ ಬೀರ ಮೋಸದ ಯುದ್ಧ. ಈ ಮೋಸದ ಯುದ್ಧದಲ್ಲಿ ನಿಮ್ಮ ಗೆದ್ದು ಪ್ರವೀಣ ಆಗಬೇಕಾದರೆ ನನ್ನ ಪ್ರಾಣ ಹೋಗಬೇಕು ಅಂದು, ಇಲ್ಲ ಆ ಬೀರ ಧರ್ಮರ ಪ್ರಾಣ ಹೋಗಬೇಕು ಅಂದು. ಇಂದು ಇವು ಎರಡರಲ್ಲಿ ಒಂದು ತೀರ್ಮಾನವಾಗಲೇಬೇಕು. ಯಾಕಂದರೆ ಆ ಮೋಸಗಾರ ಮನೋಹರ ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ, ಆದರೆ ತನ್ನ ಹಿತಾಸಕ್ತಿಕ್ಕಾಗಿ ತನ್ನ ಸೂಳೆಯನ್ನೇ ತಂಗಿ ಎಂದು ನಂಬಿಸಿ ಆ ಶಶಿಧರನಿಗೆ ಮದುವೆ ಮಾಡಿಸಿ ನನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿ ಬಿಟ್ಟಿದ್ದಾನೆ. ಈಗ ಅವನಿಗೆ ನಾನು ಸುಮ್ಮನೆ ಬಿಡಲಾರೆ. ಮಾಂತ್ರಿಕ, ಮಾಂತ್ರಿಕ,
ಈಗಲಾದರೂ ನನ್ನ ಮಾತಿನ ಮೇಲೆ ತಮಗೆ ನಂಬಿಕೆ ಬಂತೆ ಗೌಡ್ರಿ. ಆ ಧರ್ಮರಾಜನ ಮನೆಯಿಂದ ಲಕ್ಷ್ಮಿಯನ್ನು ಕರೆತರಲು ಎಷ್ಟು ಕಷ್ಟಪಟ್ಟೆ ಗೊತ್ತೇ?
ಹೆದರಬೇಡ, ಹೆದರಬೇಡ ಮಾಂತ್ರಿಕ, ಹೆದರಬೇಡ. ಮುಂದೊಂದು ದಿನ ನಿನಗೆ ಅದರ ಪ್ರತಿಫಲ ತಕ್ಕವನ್ನ ಕೊಡುತ್ತೇನೆ. ಈಗ ನನಗೆ ಅವನ ಬೀರನ ರಕ್ತ ಬೇಕಾಗಿದೆ.
ನಿಮಗೇಕೆ ಗೌಡ್ರಿ ಆ ಚಿಂತೆ? ನಾವು ತಂದಿಟ್ಟ ಲಕ್ಷ್ಮಿಯನ್ನು ಬಿಡಿಸಿಕೊಳ್ಳಲು ಆ ಬೀರ ಇಲ್ಲಿಗೆ ಬಂದೇ ಬರುತ್ತಾನೆ. ಆಗ ನಿಮ್ಮ ಸೇಡು ತೀರಿಸಿಕೊಳ್ಳಿರಿ.
ಅವಾಗ ನಿಮ್ಮ ಶೇಡ್ ತಿರ್ತದ ನೋಡಿ ಸೌಕಾರ.
ಗೌಡ್ರಿ, ಆ ಮನೋಹರ್ ನಮ್ಮ ಕಡೆ ಓಡಿ ಬರ್ತಾ ಇದ್ದಾನೆ ಗೌಡ್ರಿ.
ಹೌದು ಮಾಂತ್ರಿಕ, ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳಿವೆ?
4 ಗೌಡ್ರಿ, 4.
ಗೌಡ್ರ, ಒಂದ ಮನೋಹರ್ಗ್ರಿ, ಒಂದ ಬೀರಿಗ್ರಿ, ಒಂಬ ಶಶಿಧರ್ಗ್ರಿ, ಧರ್ಮಣ್ಣಗ ಮೂರ್ ನಾಲ್ಕು ಅದಲ್ರಿ.
ಹೌದು ಸೀತಾಪತಿ, ಹೌದು. ನಾಳೆ ನಮ್ಮ ಸರ್ಕಾರ ಡಿಸಾಲ್ವ್ ಆಗುವುದಾಗಿದೆ. ಅಷ್ಟರೊಳಗೆ ಈ ನನ್ನ ಕಾರ್ಯ ಮುಗಿಯಬೇಕು. ಇಲ್ಲವಾದರೆ ಆ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನನ್ನ ಪ್ರಾಣಕ್ಕೆ ಕುತ್ತು ತರಬಹುದು.
ಆಘಾತವಾಯ್ತು ಗೌಡ್ರಿ, ಆಘಾತವಾಯ್ತು.
ಆಘಾತವಾಯಿತೋ ಇಲ್ಲ ಘಾತವಾಯಿತೋ?
ಎಲ್ಲ ಆಗಿದೆ ಗೌಡ್ರಿ, ಘಾತವಾಗಿದೆ, ಆಘಾತವೂ ಆಗಿದೆ. ಏನ್ ಹೇಳ್ಬೇಕಂದ್ರೆ, ಲಾವಣ್ಯನಿಂದ ಉಳಿದ ಕೆಲಸ ಮುಗಿಸಬೇಕೆಂದು ಅವಳ ಹತ್ತಿರ ಹೋದಾಗ ಆ ಶಶಿಧರ್ ನನ್ನನ್ನೇ ಕೊಲ್ಲಲು ಪ್ರಯತ್ನಿಸಿದ. ನನ್ನ ಪ್ರಾಣ ಉಳಿಸೋಗೋಸ್ಕರ ಆ ಲಾವಣ್ಯನನ್ನೇ ಕೊಂದು ಬಿಟ್ಟೆ. ಈಗ ಆತ ನನ್ನನ್ನು ಕೊಲ್ಲಲು ಬರ್ತಾ ಇದ್ದಾನೆ. ಬೇಗ ನನ್ನ ಕಾಪಾಡಿ ಗೌಡ್ರೆ, ಕಾಪಾಡಿ.
ಮುಚ್ಚಲೆ ಬಾಯಿನ. ಪ್ರತಿಯೊಂದು ನನ್ನ ಕೆಲಸಕ್ಕೆ ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮದ ಲಾಂಛನಕ್ಕೋಸ್ಕರ ಆ ಶಶಿಧರನ ಲಾಂಚಿಗೆ ಹೆದರಿ ಓಡಿ ಬಂದು ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳನ್ನು ಅಲ್ಲೇ ಕೊಂದು ಅವಳ ಆಸ್ತಿಯೆಲ್ಲ ಹೊಡೆದು ಮುತ್ತು ಕೊಡುವ ಈ ನಿನ್ನ ಮತ್ತಿಗೆ ಹೆದರಿ ನಿಂತು ನೀನೇ ಸುಳ್ಳು ಹೇಳುತ್ತಿರುವೆ ಆ ಬಡವ. ನನ್ನ ಕಣ್ಣಲ್ಲಿ ಮಣ್ಣೆರಚಿ ನನಗೆ ಮೋಸ ಮಾಡಿ ನನ್ನ ಗುಂಪಿನಲ್ಲಿ ಇರಕೋಡೋದು. ತಗೋ ಈ ಗುಂಡೇಟಿ ನನಗೆ.
ಗೌಡ್ರೆ, ನನ್ನದು ತಪ್ಪಾಗಿದೆ, ಬಿಟ್ಟು ಬಿಡಿ ಗೌಡ್ರೆ, ನನ್ನನ್ನು ಬಿಟ್ಟು ಬಿಡಿ.
ಸಾಧ್ಯವಿಲ್ಲ. ನನ್ನ ಸೀಡೆ ತೆರಬೇಕಾದರೆ ನಿನ್ನ ಘಟ ಉರಲೇಬೇಕು. ತಗೋ ಇನ್ನೊಂದು ಘಟನು.
ಗೌಡ್ರಿ, ಅಟ್ಟು ಗುಂಡು ಆರ್ಸೇ ಬಿಟ್ಟಲ್ರಿಪ್ಪ ಗೌಡ್ರ.
ಆದರೂ ಪರವಾಗಿಲ್ಲ, ಮೊದಲು ಈತ ಸಾಯಲೇಬೇಕು.
ಗೌಡ್ರೆ, ನನ್ನ ಮಾತನ್ನು ಕೇಳಿ, ಸ್ವಲ್ಪ ಕೇಳಿ.
ತಮ್ಮ, ನಿನ್ನ ಮಾತು ಕೇಳಕ ದೇವ್ರ ಮ್ಯಾಗದಾನ, ಅಲ್ಲಿ ಹೋಗಿ ಶಿವನ್ ಧ್ಯಾನ ಮಾಡ್ಕೊ ಕೂತ್ ಬಿಡ್ನಿ ಅಲ್ಲೇ.
ಮಾಂತ್ರಿಕ, ಮಾಂತ್ರಿಕ, ಇನ್ನೇನ್ ನೋಡಿ ನಿಂತಿದ್ದಲೋ? ಹಾಕು ನಿನ್ನ ಮಚ್ಚಿಯಿಂದ ಇವನ ತಲೆಗೇನು.
ಆಯ್ತು ದನಿ, ಇವನು ನನ್ನ ಕಣ್ಣು ತಪ್ಪಿಸಿ ತುಪ್ಪ ಉಣ್ಣಬೇಕೆಂದು ಅಪ್ಪಲ್ಲಿ ಹೋಗಿ ನನ್ನನ್ನೇ ದಾರಿ ತಪ್ಪಿಸ ದರಿದ್ರ ಇವನು. ಇವನು ಕೊಂದು ಹಾಕ್ತೀನಿ. ಜೈ ವೀರಭದ್ರ.
ಗೌಡ್ರಿ, ಇವನ್ ಕತಿ ಮುಗಿತಲ್ರಿ ಅಪ್ಪ.
ಮುಂದೆ ಏನ್ ಯೋಚನೆ ಮಾಡ್ಬೇಕು ನೋಡಿ ಗೌಡ್ರಿ.